ವೀಕ್ಷಕರೇ, colors kannada ವಾಹಿನಿಯು ಹೆಮ್ಮೆಯಿಂದ ಒಂದು ಸ್ವಮಿಕ್ ಧಾರಾವಾಹಿಯನ್ನು ಹೊತ್ತು ತರುತ್ತಿದೆ. ಆ ಧಾರಾವಾಹಿಯೇ chukki tare. ಸ್ವಮಿಕ್ ಧಾರಾವಾಹಿಗಳಿಗೆ ಹೆಸರಾಂತವಾದಂಥ ಕನ್ನಡದ ವಾಹಿನಿ ಎಂದರೆ ಅದು colors kannada. ಹಲವಾರು ವಿಭಿನ್ನತೆ, ಹಲವಾರು ಗಂಭೀರತೆ, ಹಲವಾರು ಸೋಷಿಯಲ್ ವೆಲ್ಫೇರ್ ಇರುವಂಥ ಸ್ಟೋರಿಗಳನ್ನು ಹೊತ್ತು ತರುವಂಥ colors kannada ಈಗ ಮತ್ತೊಂದು ಅದೇ ರೀತಿಯ ಧಾರಾವಾಹಿಯನ್ನು ಹೊತ್ತು ತರುತ್ತಿದೆ. chukki tare ಎನ್ನುವ ಧಾರಾವಾಹಿಯು ಒಂದು ಚೈಲ್ಡ್ ಸೆಂಟ್ರಿಕ್, ಅಂದರೆ ಮಕ್ಕಳ ಸುತ್ತ ಸುತ್ತುವ ಕಥೆಯಾಗಿದೆ. ಇನ್ನು ಈ ಧಾರಾವಾಹಿಯು ಒಂದು ಹೆಣ್ಣು ಮಕ್ಕಳಿಗೆ ವಿದ್ಯೆ ನೀಡಿದರೆ ಆ ಹೆಣ್ಣು ಮಗಳು ತನ್ನ ಸಂಸಾರಕ್ಕೆ ಏನೆಲ್ಲ ಮಾಡುವುದು, ಏನೆಲ್ಲ ಮಾಡುತ್ತಾಳೆ ಎನ್ನುವ ಒಂದು ಐಡಿಯಾ ಹಾಗೂ ಕಾನ್ಸೆಪ್ಟ್ನಿಂದ ಈ ಧಾರಾವಾಹಿಯನ್ನು ತೆಗೆಯಲಾಗುತ್ತಿದೆ. ವೀಕ್ಷಕರೇ, ಇದರಲ್ಲಿ ಚುಕ್ಕಿ ಮತ್ತು ತಾರೆ ಎನ್ನುವ ಎರಡು ಮಕ್ಕಳ ಕಥೆಯಾಗಿದೆ. ಇನ್ನು ಈ ಹಿಂದೆ ಇದೇ colors kannada ವಾಹಿನಿಯಲ್ಲಿ ಮಕ್ಕಳ ಧಾರಾವಾಹಿಯೊಂದು ಬಂದಿತ್ತು, ಅದುವೇ ಕಿನ್ನರಿ ಧಾರಾವಾಹಿ. ವೀಕ್ಷಕರೇ, ಕಿನ್ನರಿ ಧಾರಾವಾಹಿಯು colors kannada ವಾಹಿನಿಯಲ್ಲಿ ಸಂಜೆ ಆರು ಗಂಟೆಗೆ ಪ್ರಸಾರವಾಗುತ್ತಿತ್ತು ಹಾಗೂ ಎಲ್ಲರ ಮನ್ನಣೆಗೆ ಒಳಗಾಗಿತ್ತು. ಅತಿ ಹೆಚ್ಚು ರೇಟಿಂಗ್ಸ್ ಕೂಡ ಪಡೆದಿತ್ತು. ಇನ್ನು ಕಿನ್ನರಿಗೆ ಆರು ಪಾಯಿಂಟ್ ಏಳರಷ್ಟು ಹೈಯೆಸ್ಟ್ ರೇಟಿಂಗ್ ಅನ್ನು ಪಡೆದಂಥ ಧಾರಾವಾಹಿಯಾಗಿತ್ತು. ಅಷ್ಟೇ ಅಲ್ಲ ವೀಕ್ಷಕರೇ, ಈ ಕಿನ್ನರಿ ಧಾರಾವಾಹಿಯು ಕಲರ್ಸ್ ಕನ್ನಡಗೆ ಅತಿ ಹೆಚ್ಚು ಫ್ಯಾನ್ ಬೇಸ್ ಅನ್ನು ತಂದುಕೊಟ್ಟಿದ್ದಲ್ಲಿ ಯಾವುದೇ ಸುಳ್ಳಿಲ್ಲ. ಕಲರ್ಸ್ ಕನ್ನಡವನ್ನು ಮೂಲೆ ಮೂಲೆಗೆ ತಲುಪಿಸಿದಂಥ ಧಾರಾವಾಹಿಯೇ ಕಿನ್ನರಿ ಧಾರಾವಾಹಿ. ಈಗ ಅದೇ ರೀತಿಯಾದಂಥ ಒಂದು ಮಕ್ಕಳ ಧಾರಾವಾಹಿ ಅದೇ ಸ್ಲಾಟ್ ಅಂದರೆ ಸಂಜೆ ಆರು ಗಂಟೆಗೆ ಪ್ರಸಾರವಾಗಲು ಸಿದ್ಧವಾಗಿದೆ. ಹೌದು ವೀಕ್ಷಕರೇ, colors kannada ವಾಹಿನಿ ಹೊತ್ತು ತರುತ್ತಿದೆ chukki tare ಧಾರಾವಾಹಿ. ಇದೇ ಮಾರ್ಚ್ ಹದಿನೆಂಟರಿಂದ ಸಂಜೆ ಆರು ಗಂಟೆಗೆ ನಿಮ್ಮ colors kannada ವಾಹಿನಿಯಲ್ಲಿ ಬರುತ್ತದೆ. ವೀಕ್ಷಕರೇ, ಹಲವಾರು ಜನ ಈ ಧಾರಾವಾಹಿಯ ಪ್ರೋಮೋ ನೋಡಿ ತುಂಬಾನೇ ಇಷ್ಟಪಟ್ಟಿದ್ದರು ಮತ್ತು ಈ ಧಾರಾವಾಹಿಯನ್ನು ಪ್ರೈಮ್ ಟೈಮ್ ಅಂದರೆ ಸಂಜೆ ಏಳು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯ ಸ್ಲಾಟ್ನಲ್ಲಿ ಯಾವುದಾದರೊಂದು ಸ್ಲಾಟ್ನಲ್ಲಿ ಹಾಕಿ ಅಂತ ಕೇಳಿಕೊಳ್ಳುತ್ತಿದ್ದರು. ಅಷ್ಟೇ ಅಲ್ಲ ವೀಕ್ಷಕರೇ, ಇನ್ನು ಈ ಧಾರಾವಾಹಿಯನ್ನು ರಾತ್ರಿ ಎಂಟು ಗಂಟೆಗೆ ಬೃಂದಾವನ ಧಾರಾವಾಹಿಯ ಬದಲಿಗೆ ಇದನ್ನು ಪ್ರಸಾರ ಮಾಡಲು ಕೂಡ ಹಲವಾರು ಜನ ಕೇಳಿಕೊಂಡಿದ್ದರು. ಆದರೆ ಎಂಟು ಗಂಟೆ ಅಂದರೆ ಬೃಂದಾವನ ಸ್ಲಾಟ್ನಲ್ಲಿ ಈಗಾಗಲೇ zee kannada ವಾಹಿನಿಯ ಧಾರಾವಾಹಿ ಲಕ್ಷ್ಮೀ ನಿವಾಸ ಹಾಗೂ ಉದಯ ವಾಹಿನಿಯಿಂದ ಬರುತ್ತಿರುವಂಥ ಸೂರ್ಯವಂಶ ಧಾರಾವಾಹಿ ಹಲವರು ಕಾಂಪಿಟೇಷನ್ ಕೊಡುವುದರಿಂದ ಈ ಚುಕ್ಕಿ ಧಾರಾವಾಹಿಯನ್ನು ಆ ಸ್ಲಾಟ್ನಲ್ಲಿ ಲಾಂಚ್ ಮಾಡಿದ್ದರೆ ಫೇಲ್ಯೂರ್ ಆಗಬಹುದು ಎಂದು ಈ ಈ ಧಾರಾವಾಹಿಯನ್ನು ಸಂಜೆ ಆರು ಗಂಟೆಗೆ ಪ್ರಸಾರ ಮಾಡಲು colors kannada ವಾಹಿನಿ ತೀರ್ಮಾನಿಸಿದೆ. ಹಲವು ವರ್ಷಗಳ ಹಿಂದೆ ಕಿನ್ನರಿ ಧಾರಾವಾಹಿಯು ಸಿಕ್ಸ್ ಪ್ಲಸ್ ರೇಟಿಂಗ್ಸ್ ಅನ್ನು ತಗೊಂಡಿತ್ತು.
ಈಗ ಮತ್ತೊಮ್ಮೆ ಅದೃಷ್ಟ ಬಾಗಿಲಾಗಿ ಬಂದಿರುವಂತಹ chukki tare ಧಾರಾವಾಹಿಯು colors kannada ದ ಆರು ಗಂಟೆಯ ಸ್ಲಾಟ್ನಲ್ಲಿ ಚಮತ್ಕಾರ ಮಾಡುತ್ತದೆ ಎನ್ನುವುದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ನೀವು ತಿಳಿಸಿ. ಮತ್ತು ವೀಕ್ಷಕರೇ, ಈ ಧಾರಾವಾಹಿಗಾಗಿ ನೀವು ಕಾತುರದಿಂದ ಕಾಯುತ್ತಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಹಲವಾರು ಧಾರಾವಾಹಿಗಳು, ಫಿಲಮ್ಗಳು ಹಾಗೂ ಸ್ಪೋರ್ಟ್ಸ್ಗಳ ಕನ್ನಡ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡುವ ಮುಖಾಂತರ ನಾವು ಹಾಕುವ ಯಾವುದೇ ವಿಡಿಯೋಗಳ ಲೇಟೆಸ್ಟ್ ಅಪ್ಡೇಟ್ಸ್ ನೀವು ಪಡೆಯಬಹುದು. ಹಾಂ ಹಾಂ ಹಾಗೆ ನಮ್ಮನ್ನು ಟ್ವಿಟರ್ನಲ್ಲೂ ಕೂಡ ಫಾಲೋ ಮಾಡಿ. ಟ್ವಿಟರ್ನಲ್ಲಿ ನಿಮ್ಮ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಕೊಡ್ತೀವಿ. ನೀವು ನಿಮ್ಮ ಪ್ರಶ್ನೆ ಕೇಳಿ ನಮ್ಮನ್ನು ಟ್ಯಾಗ್ ಮಾಡಿ at Sandalwood post dot ಇನ್ಗೆ.